ನಮಸ್ಕಾರ ಎಲ್ರಿಗೂ. ನನ್ನ ಜಪಾನಿಗೆ ಹೇಳ್ತಿದ್ದು ಪರ್ಫಾರ್ಮೆನ್ಸ್ ಇದೆ ಇವತ್ತು. ಇವತ್ತು ಜಪಾನಲ್ಲಿ ನಮ್ಮೂರ ಹಬ್ಬ ನಡೀತಾ ಇದೆ.
ನಾನಿವತ್ತು ಜಪಾನಲ್ಲಿ ನಮಸ್ತೆ ಇಂಡಿಯಾ ಫೆಸ್ಟಿವಲ್ ಬಂದಿದ್ದೀನಿ. ಇದು ಪ್ರತಿ ವರ್ಷನೂ ಮಾಡ್ತಾರೆ ಸೆಪ್ಟೆಂಬರ್ ಎಂಡಲ್ಲಿ. ಯಾಕೆ ಮಾಡ್ತಾರೆ ಅಂತಂದ್ರೆ ನಮ್ಮ ಇಂಡಿಯನ್ ಕಲ್ಚರ್ನ ಪ್ರಮೋಟ್ ಮಾಡಕ್ಕೆ ಅಂತ ಹೇಳಿ.
ಸಾಕಷ್ಟು ತಿಂಡಿ ಅಂಗಡಿಗಳು, ಬಟ್ಟೆ ಅಂಗಡಿಗಳೆಲ್ಲ ಬಂದಿದೆ. ಬನ್ನಿ ಬನ್ನಿ ನೋಡೋಣ. ಜಪಾನೀಸ್ ಸೀರೆ ಉಟ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ.
ಬರೀ 500 ಯೆನ್ಗೆ ಅಂದ್ರೆ 250 ರೂಪಾಯಿಗೆ ನಮ್ಗೆ ಯಾವ ಸೀರೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಉಟ್ಕೋಬಹುದು. ಜಪಾನೀಸ್ ಅಂತೂ ಖುಷಿ ಖುಷಿಯಾಗಿ ಸೀರೆ ಉಟ್ಕೊಂಡಿದ್ದಾರೆ. ಈ ಹಬ್ಬದಲ್ಲಿ ಸಂಗೀತ, ನೃತ್ಯ, ಯೋಗ ಎಲ್ಲಾನು ಇರುತ್ತೆ. ಜಪಾನೀಸ್ ನಮ್ ಕಲ್ಚರ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಾನಂತೂ ಇವತ್ತು ಮಸಾಲ ದೋಸೆ, ವಡೆ, ಕುಲ್ಫಿ ಎಲ್ಲಾನು ಸಖತ್ತಾಗಿ ತಿಂದೆ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಕಾರ್ಯಕ್ರಮ ಇತ್ತು. ಎಲ್ಲಾದ್ರಲ್ಲೂ ಜಪಾನೀಸೇ ಜಾಸ್ತಿ ಭಾಗವಹಿಸಿದ್ರು. ಇಲ್ಲಿನ ಜನರು ನಮ್ಮ ಇಂಡಿಯನ್ ಕರಿ ಮತ್ತೆ ಬಿರಿಯಾನಿನ ಸಖತ್ ಇಷ್ಟಪಟ್ಕೊಂಡ್ ತಿಂತಾರೆ. ಜಪಾನಲ್ಲಿ ಯಾವುದೇ ಜಾಗಕ್ಕೆ ಹೋದ್ರೂ ಸಾಕಷ್ಟು ಇಂಡಿಯನ್ ರೆಸ್ಟೋರೆಂಟ್ ನ ನೋಡ್ಬೋದು. ಮುಂಚೆ ಎಲ್ಲ ನಮ್ ಜನರು ಮಾತ್ರ ಇಂಡಿಯನ್ ರೆಸ್ಟೋರೆಂಟ್ ನ ನಡೆಸ್ತಾ ಇದ್ರು. ಇತ್ತೀಚೆಗೆ ಜಪಾನೀಸ್ ನಮ್ಮ ಅಡಿಗೆಗಳನ್ನ ಕಲ್ತ್ಕೊಂಡು ರೆಸ್ಟೋರೆಂಟ್ ನ ನಡೆಸ್ತಾ ಇದ್ದಾರೆ.
ಈ ವರ್ಷ ಅಂತೂ ಜಾಪನೀಸ್ ಜಾಸ್ತಿ ಕಾಣಿಸ್ತಾ ಇದ್ದಾರೆ ನಮ್ಮವ್ರಿಗಿಂತನೂ. ನೀವ್ ಯಾರಾದ್ರೂ ಟೋಕಿಯೋನಲ್ಲಿ ಇದ್ಬಿಟ್ಟು ಇವತ್ತು ಮಿಸ್ ಮಾಡ್ಕೊಂಡಿದ್ರೆ ನಾಳೆನೂ ಬರ್ಬೋದು. ನಾಳೆ ಸಂಜೆ 7:30ವರೆಗೂ ಹಬ್ಬ ಇರುತ್ತೆ.
ಎಷ್ಟೊಂದ್ ದಿನಗಳಾದ್ಮೇಲೆ ಕೆಲವರೆಲ್ಲ ಸಿಕ್ಕಿ ಮಾತಾಡ್ಸಿದ್ರು. ಈ ತರ ಇವೆಂಟ್ ಇದ್ದಾಗ್ಲೇನೆ ನಾವೆಲ್ಲರೂ ಒಟ್ಟಿಗೆ ಸೇರೋದು. ನಿಮ್ಗೂ ಜಪಾನ್ ಅಲ್ಲಿ ನಡೀತಾ ಇರೋ ನಮ್ಮ ಭಾರತದ ಹಬ್ಬ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತೆ ಸಿಗೋಣ.